ಹಾಯ್ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಗೈಸ್, ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಿಗ್ ಬಾಸ್ ಅವರು ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡಿದ್ದಾರೆ. ಹೌದು ಗೈಸ್, ಬಹು ಮುಖ್ಯವಾದ ಒಂದು ರೂಲ್ಸ್ನ ಮನೆ ಮಂದಿಯವರು ಬೇಕು ಅಂತ ಎಲ್ಲರೂ ಕೂಡ ಅವರು ಒಂದು ರೀತಿ ಮುರಿದಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಅಂತ ಅಲ್ಲ, ನರ್ಕದಲ್ಲಿರುವಂಥ ಕಂಟೆಸ್ಟೆಂಟ್ ಮೂರು ಜನ ಮಾತ್ರ ಈ ಒಂದು ರೂಲ್ಸ್ನ ಮುರಿದಿರೋ ಕಾರಣ ಬಿಗ್ ಬಾಸ್ ಅವರು ಮನೆ ಮಂದಿ ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡಿದ್ದಾರೆ. ಹೌದು ಗೈಸ್, ಅದು ಯಾವ ರೂಲ್ಸ್ ಅಂದರೆ ಬ್ಲೈಂಡ್ಸ್ ಡೌನ್ ಆದಮೇಲೆ ಯಾರೂ ಕೂಡ ಆ ಒಂದು ಬ್ಲೈಂಡ್ಸ್ನ ಸ್ಲೈಡ್ ಮಾಡಿ ಅಥವಾ ಬ್ಲೈಂಡ್ಸಿಂದ ಹಿಂದೆ ಹೋಗಿ ಅದನ್ನ ಯಾರೂ ಕೂಡ ನೋಡೋ ಹಾಗಿಲ್ಲ, ಬ್ಲೈಂಡ್ಸ್ನು ಕೂಡ ಅವರು ಟಚ್ ಮಾಡೋ ಹಾಗಿಲ್ಲ ಅಂತ ಒಂದು ರೂಲ್ಸ್ ಇದೆ. ಆ ಒಂದು ರೂಲ್ಸ್ನ ಮೂರು ಜನ ಅಂದರೆ ಶಶಿರ್ ಆಗಿರ್ಬೋದು, ಮಾನಸ್ ಅವರಾಗಿರ್ಬೋದು, ಇವು ಈ ಮೂರು ಜನ ಬೇಕು ಅಂತ ಆ ಒಂದು ಬ್ಲೈಂಡ್ಸ್ನ ಹೋಗಿ ಆ ಬ್ಲೈಂಡ್ಸಿಂದ ಹೋಗಿ ಟಾಸ್ಕ್ ಯಾವುದು ಎಲ್ಲನೂ ಕೂಡ ನೋಡ್ಕೊಬಂದು ಮಾನಸ್ ಅವರು ಎಲ್ಲರೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ. ಈ ಒಂದು ಟಾಸ್ಕ್ ಬಂದು ಮೂರು ಬೆಲ್ಟ್ ಇಟ್ಟಿದ್ದಾರೆ, ಅದನ್ನ ಸೊಂಟಕ್ಕೆ ಕಟ್ಕೊಂಡು ಆಡುವಂಥ ಟಾಸ್ಕು. ಈ ಒಂದು ಟಾಸ್ಕ್ ಯಾವ ರೀತಿ ಆಡೋದು ಅಂತ ಎಲ್ಲರೂ ಕೂಡ ಗೇಮ್ ಪ್ಲ್ಯಾನ ಮಾಡಿರ್ತಾರೆ. ನಂತರ ಬಿಗ್ ಬಾಸ್ ಅವ್ರಿಗೆ ಸಿಟ್ಟು ಬಂದು ಎಲ್ಲರನ್ನೂ ಕೂಡ ಆ ಒಂದು ಲಿವಿಂಗ್ ಏರಿಯಾಗೆ ಕರೆದು ಎಲ್ಲರಿಗೂ ಕೂಡ ಈ ಒಂದು ಮುಖ್ಯವಾದ ರೂಲ್ಸ್ನ ಬ್ರೇಕ್ ಮಾಡೋದ್ರಿಂದ ಎಲ್ಲರನ್ನೂ ನಾಮಿನೇಟ್ ಮಾಡ್ತಾ ಇದ್ವಿ ಅಂತ ಎಲ್ಲರ ಮುಂದೆ ಹೇಳ್ತಾರೆ. ಈ ಒಂದು ರೂಲ್ಸ್ ಏನಿದೆ, ಈ ಒಂದು ರೂಲ್ಸ್ನ ಮೇನ್ಲಿ ಯಾರು ಕೂಡ ಮುರಿಬಾರ್ದು. ನಾವು ನೋಡಿರೋ ಮಟ್ಟಿಗೆ ಸೀಸನ್ ಒನ್ನಿಂದ ಟೆನ್ವರೆಗೂ ಯಾರೂ ಕೂಡ ಈ ಒಂದು ರೂಲ್ಸ್ನ ಇದುವರೆಗೂ ಕೂಡ ಮುರಿದಿರಲಿಲ್ಲ. ಬಟ್ ಈಗ ಬೇಕು ಅಂತ ಎಲ್ಲರೂ ಕೂಡ ಮುರಿದಿರೋದ್ರಿಂದ ಈ ಒಂದು ಶಿಕ್ಷೆ ಕೊಟ್ಟಿದ್ದಾರೆ. ಸೊ ಈ ಒಂದು ಶಿಕ್ಷೆ ಅನುಭವಿಸ್ಲಿ. ಈ ಒಂದು ಶಿಕ್ಷೆಯಿಂದ ಮನೆ ಮಂದಿ ಎಲ್ಲರಿಗೂ ಕೂಡ ಯಾವ ರೀತಿ ಆಗುತ್ತೆ, ಯಾವ ಯಾರು ಯಾರು ಯಾರ ವಿರುದ್ಧ ಜಗಳ ಆಡ್ತಾರೆ ಎಲ್ಲನೂ ಕೂಡ ನೋಡೋಣ ಗಾಯ್ಸ್.